ಮಾಮ ನೋಡಪ್ಪ, ಏನಾರೇ ಮಾಡಿ ಗಂಟು ಹಾಕು ಮರ, ನಿನ್ನ ಕೈ ಮುಗಿದು ಕಾಲು ಹಿಡ್ಕೊಂಡ್ರೆ ಹಿಡ್ಕೋತೀನಿ. ಇಲ್ಲಿ ವಾದಲೆಲ್ಲ ಬರೀ ಸುಳ್ಳೆ ಆಗಾಕತ್ತಾವ.
ಹ್ಮ್
ನೀ ಏನಾರೇ ನನಗೊಂದು ಹೆಣ್ಣು ತೆಗೆದು ಲಗ್ನ ಮಾಡ್ದೆ ತಿಳ್ಕೊ, ಎಂಥದ್ಯಾಕೆ ಇರ್ಲಿಕ್ಕದು ವರ್ಷ ತುಂಬುದ್ರಾಗ ನಿನ್ನಂತ ಗಂಡಸ ಮಗ ನಡಿತೀನಿ ನೋಡಿ.
ನಿನ್ನವನ ನನಗೆ ಪಾಸ್ ಆಗೋ ಹೆಣ್ಣು ಸಿಕ್ತಂದ್ರೆ ನಿನ್ನಂಥವು ಯಾರು ಹೋಗಿತ್ತೀನಿ ಮಗನ ಮಗನ ಈಗ ಕರ್ಕೊಂಡು ಹೊಂಟೇನಿ, ಪಾಸ್ ಆತಂದ್ರೆ ಚಲೋ ಆತು. ನಿನ್ನ ನಶೀಬಲೇ ಅದು.
ಇಲ್ಲ, ಅಲ್ಲಿ ಹೋದಿಂದ ಗೊತ್ತಾಕೈತ್ಲ,
ಗೊತ್ತಾಗತ್ತ. ನಶೀಬ್ ಬೇಕು, ಅದಕ್ಕೂ ಹಣೆ ಬರ ಬರ್ದಿರ್ಬೇಕು ದೇವರು.
ಮಾಡೋ ಪ್ರಯತ್ನರೇ ಮಾಡ್ಲ.
ಮಾಡ್ತೀನಲ್ಲ, ಮತ್ತೆ ಎದಕ್ಕೆ ಕರ್ಕೊಂಡು ಹೊಂಟೀನಿ?
ಅದು ಹನಿಬಾರ್ದಾಗ ಕೂಡೋದು ಬರ್ದಿರ್ಲಿಲ್ಲ ಅಂದ್ರೆ ನಾ ಕೈಕಾಲು ಬಿದ್ರೆ ಕೂಡಿಸ್ಕೋತೀನಿ ಅದಕ್ಕೆ.
ಹಂಗ ಬರೋದಿಲ್ಲ ಅದು.
ಹಾಂ,
ನಿನ್ನವನ್ ಭಾಷಿಂಗ ಬಲ ಕೂಡ್ಬೇಕಾದ್ರ ನಕ್ಷತ್ರಗಳು ಬೇಕಾಗುತ್ತ.
ಹಗಲ ತೇಲಿ ಚಿಕ್ಕ ಅಂತ ನಿನಗ.
ಅಯ್ಯೋಯ್ಯೋ, ಆ ನಕ್ಷತ್ರ ಅಲ್ಲಲೇ, ನಮ್ಮ ಹಣೆ ಬರದ ನಕ್ಷತ್ರ.
ಹ್ಞೂ, ಇಲ್ಲಿ ಬೇರೆ ಇರ್ತಾವ ನಾವು.
ಹಾ ಮತ್ತೆ
ಹಿಂಗಾಯ್ತಾನ.
ಹಾ ಹೆಂಗ?
ಈಗ ಒಂದು ಕೆಲಸ ಮಾಡೋಣೇನಪ್ಪ, ಹಗಲತ್ ನೋಡೋದು ಬೇಡ, ರಾತ್ರಿ ನೋಡೋಣ, ಚಿಕ್ಕನೂ ಇರ್ತಾವ, ನಕ್ಷತ್ರ ಕಾಣ್ತಾವ.
ಇಲ್ಲ ಬ್ಯಾಟ್ರಿ ತಗೊಂಡು ಹೋಗಿ ಆಕಿಗೆ ಮಕ್ಕಳು ಕಿಡಿ. ಏ ಹುಚ್ಚು ನನ್ನ ಮಗನ, ಕನ್ಯಾ ನೋಡೋ ಪದ್ಧತಿ ಏನಿಲ್ಲ ನಿಂದು,
ಮತ್ತೆ ನೀನ ನಕ್ಷತ್ರ ಅಂದಿ.
ಅದು ಬೇರೆ ಐತಿ. ಬಾ ಬಾ, ಒಟ್ಟ ನೋಡು, ಅಲ್ಲಿಗೆ ಅದ್ಲ ಮಾಡಬೇಡ.
ನಮ್ಮ ಅತ್ತಿ ನೋಡಾಕ್ ಬರ್ತಾರ ತಂದಿದ್ದಲ್ಲ, ಯಾರು ಕಾಣವಲ್ಲಾಗ್ಯಾರಲ್ಲ.
ಏ ಏನ್ ನೋಡಾತಿರಿ?
ಅತ್ತಿ ಯಾರ ನೋಡಾಕ್ ಬರ್ತಾರಂದಿದ್ದಲ್ಲ.
ಬಂದ್ರ ಬಂದಿರ್ತಾರ, ಬಿಟ್ರ ಬಿಟ್ಟಿರ್ತಾರ. ಹೋಲ್ ಬಿಡು, ಮದ್ವೆಗ ಏನು ಮಜಾನೇ ಇಲ್ಲ.
ಮದ್ವಿ ಒಳಗ ಮಜಾ ಇಲ್ಲಂತಿ, ನನ್ಕಿಂತ ನೀನ ಸಿಂಗರ್ ಆಗಿಲ್ಲ ಅತ್ತಿ.
ಅದು ಏನಂದ್ರ ನೀನ್ ನೋಡಾಕ್ ಬಂದಿರ್ತಾರಲ್ಲ, ಅವ್ರ ನಳ್ಳ ನನ್ ಮ್ಯಾಲು ಬಿದ್ರ ಬೀಳ್ಬೋದು ಅಂತ ರೆಡಿ ಆಗೇನಿ. ಬಾಬಾ ಒಳಗ್ ಕೆಲ್ಸದಾವು ಮಾಡನ್ ಬಾ.
ನೋಡಾಕು ಬಿಡವಲ್ಲಾಗ್ಯಲ್ಲವ.
ಬಂದಾಗ ಬರ್ತಾರ.
ಏಯ್, ನೀ ಅಲ್ಲಿ ಹೋಗಿಂದ ಹುಚ್ಚುಚ್ಚನಾಕಾರ ಮಾತಾಡ್ಬೇಡ.
ನಾ ಎಲ್ಲಿ ಮಾತಾಡ್ತೇನೆ ಅಂದಿನ ಮರ, ಎಲ್ಲ ನೀನ ಮಾತಾಡ.
ಹ್ಮ್ ಏನ್ ಏನಾರ ಮಾತಾಡ್ದೆ ನಿನ್ ನಕ್ಷತ್ರ ಬಲನ ತಿರುಗಿ ಹಾಳಾಗಿ ಹೋಗ್ತದ ನೋಡು.
ಯಪ್ಪ ಹಂಗ ಮಾಡ್ಬೇಡಪ್ಪ, ನಿನ್ ಕಾಲು ಹಿಡ್ಕೋತೀನಿ ಬೇಕಂದ್ರ.
ಹಾ ಮಾಡ, ಏನೇ ಆಗ್ಲಿ.
ನೀ ಏನ್ ಮಾಡ್ತಿ ಮಾಡು, ಒಟ್ಟು ಜೋಡ್ ಮಾಡ. ನಾನು
ಹಾ ಜೋಡ್ ಮಾಡಕನ ಕರ್ಕೊಂಡ್ ಬಂದೀನಿ. ಅದೇನೈತೆ ಅದಾರ ಇಲ್ಲಿ ಮನ್ಯಾಗ?
ನೋಡ್ಕೊಂಡ್ ಬರ್ಲೇನ್ ಒಳಗ್ ಹೋಗಿ?
ಲೇ, ನಿನ್ನ ಹಳೆ ಬುದ್ಧಿ ಏನೂ ಬಿಟ್ಟಿಲ್ಲ. ನಿನ್ನವನು ಮೊದಲು ಎಂತಿಂತ ಕೆಟ್ಟ ಗಾಡಿ ಮಾಡಿದ್ದಿಂದ ಅವ್ರ ಎದ್ರಿಗೆ ಗೊತ್ತಾತಂತಂದ್ರ ನಿಂದ ಎಲ್ಲಾನು ಹಾಳಾಗಿ ಹೋಗುತ್ತೆ ನೋಡು.
ಇಲ್ಲ ಅದಾರೋ ಇಲ್ಲೋ, ಬಾಗಲ್ ಮುಂದೆ ತೊದರ್ಬೇಕತ್ ಮಾಡಿದ್ದೆ.
ನಾ ಒದರ್ತೀನಿ, ಮತ್ ನಿನ್ನ ಅದಕ್ಕೆ ಕರ್ಕೊಂಡ್ ಬಂದಿನಿ, ಇಲ್ಲೇನು ಗೆಳಸ್ ಕೆರೆ ಕರ್ಕೊಂಡ್ ಬಂದಿನಿ ಏನ?
ಆಯ್ತಾಯ್ತು, ನೀ ಹಿರೇ ಮನುಷ್ಯ. ಆಯ್ತು ಮಾಮ, ನೀ ಇಲ್ಲ ಮಾಮ, ನೀನೇ ಹೋದ್ರ ಹೋಗು.
ಸುಮ್ಮಿರು.
ಆಯ್ತು ಆಯ್ತು, ಒಟ್ಟು ಏನ್ರ ಮಾಡಿ ಜೋಡ್ ಮಾಡು ಮಾಮ.
ಏ ಮುಂದಿನ ಮನೆಗ್ ಹೋರೆ.
ಏ ಇಲ್ಲಿ ಕನ್ಯಾ ನೋಡ್ಲಕ್ ಬಂದೆ ಏನ್ ಬೇಡ್ಕೊಳಕ್ ಬಂದೆ? ಹಿಂಗ್ ಒದರ್ತಾರ ಕನ್ಯಾ ನೋಡ್ಲಕ್ ಬಂದ? ಏ ನಿನ್ನ ಇದು ಚಂದಿಗೆ ಬಾಗಲ್ ಮುಂದೆ ಹೋಗಿ ಹೋದ್ರು ಮರ.
ಹೆಂಗ್ ಒದರ್ಬೇಕ್ಲೆ?
ಯಾವತ್ ಚಂದಿಗೆ ಹೋದ್ರೆ ಆ ಕಡೆದ ಹೆಳಸಿ ತರ್ಬೇಕು ನೋಡವ್ರು. ಏ ನಿನ್ನ ಇದು
ನನಗ ರೂಢ ಐತೆಲೆ ಅದು ಒದರುದ ಹಿಂಗನ.
ಏನಿ ಬಾಗಲ್ ಮುಂದಿತ್ತು.
ಹಾ ಅಂದಾಗ ಜಲ್ದಿ ಬರ್ತಾರ ಅವ್ರು.
ಆಯ್ತಾಳ, ಇನ್ನೊಂದ್ಸಲ ಹೋದ್ರ ಇನ್ನೊಂದ್ಸಲ ಹೋದ್ರ.
ಯಾರದ್ರ?
ಏ ಎಲ್ ಹೊಂಟಿ?
ಯಾರೋ ಒದ್ರದಂಗ ಐತ್ಲಾ,
ಏ ಬೀಗ್ರೆ ಬಂದಿರ್ಬೇಕ್ ನೋಡ, ಕುರ್ಚಿ ಗಿರ್ಚಿ ಹಾಕ.
ಹಾಕಿನ್ ಕುರ್ಚಿ. ಬರ್ರಿ ಬರ್ರಿ ಕುಂದ್ರ ಬರ್ರಿ ಬರ್ರಿ ಬರ್ರಿ.
ಕೊಡೆ ಕೊಡು ಕೊಡ.
ಕುಂದ್ರ, ನೀ ಕುಂದ್ರ ಮೊದಲು.
ಹಾ
ಇವ್ರು ಬಂದಾರ. ಮದ್ವೆ ಆಗೋ ಹುಡುಗ ಎಲ್ಲಿದಾನ? ಕಾಣವಲ್ಲಾಗನ್ಲ.
ಮಾಮ, ನಾವಿಬ್ರು ಇಲ್ಲಿ ಬಂದು ಕೂತೀವಿ, ಆಕಿ ಯಾರು ಹುಡ್ಕಾಡ್ಲತ್ತಾಳ ಹೊರಗ?
ಹಾ ಹಾ ಹೊರಗೆ ಏನಾರು ಗಿಚ್ಚು ಗಿಲಿ ಗಿಲಿ ಇರ್ಬೇಕು.
ಏನಪ್ಪ ತಿಳಿಯವಾದ್ ನನಗ.
ಆಕಿಗೆ ಎಲ್ಲೇ ಬಂದೀವಿ ಅಂದ್ರೆ ಏನು ಅಲ್ಲಿ ಕಂಬಕ್ಕೆ ಹಂಬರ್ಕೊಂಡು ನಿಂತ್ಲು. ಏನ್ ನಾವೇನ್ ಗೆಣಸ್ಕೆರೆಕ ಬಂದಿವಿ ಏನಿಲ್ಲ?
ಆಕಿಗೆ ಮಾಮ ವರ ಅನ್ನೋದು ಗೊತ್ತೈತಿಲ್ಲ ನೋಡಿ, ಹೋಗಿ ಹೇಳ.
ಅದಾವನ ನೀನ ಅಂತ ಹೇಳಿದ್ರೆ ಗೊತ್ತಾಗುದಿಲ್ಲ.
ಮತ್ತ ಅದೇ ಹೇಳ್ಬೇಕಲ್ಲ ನೀನು.
ವಯಸ್ಸರ ನೋಡ್ತಾರ ಇಲ್ಲ.
ಏನು ವಯಸ್ಸು ನೋಡ್ತಾಳಪ್ಪ, ಹಿಂಗ್ ಕಂಬ ತೆಕ್ಕಿ ಬಿಡ್ಲತ್ತಾಳಕಿ.
ಹಲೋ ಏವ,
ಏನಾಯ್ತ್ರಿ?
ಅಲ್ವಾ ನಾವು ಇಲ್ಲಿ ಬಂದು ಕುಂತೀವಿ, ನೀ ಯಾರು ನೋಡ್ಕೊಳಕತ್ತಿ?
ನನ್ಗ ಮದ್ವೆ ಆಗೋ ಹುಡುಗ ಬರ್ತೀನಿ ಅಂದಿದ್ದಾರೆ, ಅದಕ್ಕ ಅವ್ನ್ ಹುಡ್ಕಾಡತ್ತೀನಿ.
ಮತ್ ಇವ ಅಲ್ಲ, ನೀವ ಗೆಣಸ್ಕೆರೆ ಅವನು ಮಾಡಿದಿ ಏನ?
ಇವ್ರ ಏನ್ರಿ?
ಹಾ, ಇವನ ನೋಡಿ ಕುಂಬಳಕಾಯಿ ಮಕ್ಕಳವ.
ಅತ್ತಿ ಅತ್ತಿ
ಯಾರು?
ಅತ್ತಿ, ಏನ್ ನಡ್ಸಿ ಮದ್ವೆ ಮಜಾನೇ ಇಲ್ಲ ಅಂದಿದ್ದಿ?
ಮಜಾ ಇರ್ಲಿಲ್ ಕರ್ನೆ, ಈಗ ಬಂದಂಗ ಆಗತೈತಿ. ನೀ ಇನ್ನೊಂದಿಟ್ ಮಾತಾಡ್ಸು, ನಾ ಒಂದೆರಡ್ ಕಪ್ ಚಾ ತರ್ತೀನಿ. ಹಾ.
ಮಾಮ ತೆಳಗ್ ಕುಂಡ್ರ, ಅವರು ಇದೇ ಮನೆಯವ್ರು ಅದಾರ. ನೀನ ಹಿಂಗ ಹವಾರದ್ರ ನನ್ನ ಪರಿಸ್ಥಿತಿ ಹಂಗ.
ಚಾಕ ಸಕ್ಕರೆ ಹಾಕಕತ್ತಾಳಿಲ್ಲ ನೋಡಿ ಬರ್ಲೆ.
ಯಾಕ ನಿನಗೇನ್ ಶುಗರ್ ಐತಿ ಅನ್ಕೊಂಡ್ರ? ಚಾ ಸಕ್ರಿ ಚೆಕ್ ಮಾಡ ಹೋಗಿ. ಇಲ್ಲ ಅದು ಬೊಗೋನಿನ ತೊಳೆದು ಕೊಟ್ಟು ಬಾ, ಸೋಸ್ಕೊಂಡ್ ಬರ್ತಾಳ.
ಏನ್ ಐಡಿಯಾ ಕೊಡ್ತಿಲಿ?
ಕನ್ಯಾ ನೋಡಾಕ್ ಬಂದೀವಿ ಓ ಮಾವ,
ಹೌದಲ್ಲ?
ಎರ್ಲಿ ಹೊಡಸ್ಬೇಕತ್ತೇನು?
ಇಲ್ಲ, ನಂದು ಅದು ಬ್ಯಾರೆ ಆತಾಳ.
ಆ ಹುಡುಗಿ ಮಾತಾಡ್ಸಂದಿರ ನನ್ನ ಬಗ್ಗೆ ಹೇಳ, ಒಂದ್ ಸ್ವಲ್ಪ ಮಾತಾಡ್ಸ ನಿಂತಾಳಕಿ.
ಹಾ ಬಾರವ. ಯಾಕ ಹುಡುಗ ಗಾವ್ ಅನ್ಸವಲ್ಲ ನಾನು?
ಹಾ ರೀ, ತಲ್ಯಾಗಿನ್ ಕೂದ್ಲ.
ನಿನ್ನವನು ಬೈಸ್ಕೊಂಡೇನೋ.
ಯಾಕ
ಕಟಿಂಗ್ ಮಾಡಿಸ್ಕೊಂಡ್ ಬಾರ್ಲೆ, ಕಟಿಂಗ್ ಮಾಡಿಸ್ಕೊಂಡ್ ಬಾರ್ಲೆ, ನೋಡ ಕೂದಲ.
ಹಾ ಹಾ ಹಂಗಲ್ಲ ರೀ, ತಲ್ಯಾನ್ ಕೂದ್ಲ ಚಂದ ಅದಾವ ಅಂತ ಹೇಳ್ದೆ ರೀ.
ಹಾ ಬಡ್ಕೊಂಡೆ ನಿನ್ನವನ್ ನಿನಗ.
ಯಾಕ
ಬೇಬಿ ಕಟಿಂಗ್ ಮಾಡಿಸ್ಕೊಳ್ಳಿಲ್ಲ ಅಂತ ಒಂದ್ ಸೈಡ್ ಕಟಿಂಗ್ ಮಾಡಿಸ್ಕೊಂಡು ಬಂದಿದ್ದೆ.
ಬೇಬಿ ಕಟ್ ಅಂದ್ರೆ ಇದಕ್ಕಿಂತ ಚಂದ ಕಾಣ್ತಿದ್ನೇನ
ಅಯ್ಯ, ಏನ್ ಹೇಳಿ ಆಕೆಗೆ ನೋಡಿದ್ರೆ ನೆದರಾಗ್ತಿತ್ತು.
ಮಾಮ?
ನೀ ಏನ ಆಕಿಗೆ ನಾನು ಕೂದ್ಲು ಹಿಡಿಸ್ದಂಕ ಅಂತ ಗುಂಗುರು ಅದಾವಲ್ಲ ಅವು.
ಕೂದಲ ಆಟಿ ಅಲ್ಲಲ್ಲಿ ನಿನ್ನ ಮಕಾನು ಹಿಡಿಸ್ಯದ ನೋಡಕ್ಕೆ ನಿನ್ ಬಿಟ್ಟು ಅಳಗಾಡವಳು.
ಹಂಗತೆ ಕೇಳಾರ ಕೇಳು.
ಒಂದ ಫೋನ್ಗೆ ಅರ್ಜೆಂಟ್ ಬರ್ತಾಳ ಮಗ.
ಎದಕ್ಕೆ ಮಾಮ
ನಿನ್ ನೋಡಾಕಲೇ.
ಹಂಗ್ರೆ ಮಾತಾಡ್ಲ ನೀ.
ಮತ್ತೆ ಹೆಣ್ಮಕ್ಳಿಗೆ ವರ ಆಟೋ ತಿಳಿಯಂಗಿಲ್ಲ. ನಾ ಎಲ್ಲಾ ಮುಗಿಸ್ತೀನಿ, ನೀ ಗಪ್ಪನ ಕುಂದ್ರು.
ಆಯ್ತು ಆಯ್ತು
ಹ್ಮ್, ಅದನ್ನ ಇದನ್ನ ಕೇಳ್ಬೇಡ, ಎಲ್ಲಾನು ಕೇಳಿ ನಾನು ಮೂಡ ಹಾಳು ಮಾಡಬೇಡ.
ಆಯ್ತು ಆಯ್ತು ಕೇಳು. ನೀ ಆ ಕಡೆ ನೋಡ್ಬೇಡ, ಇಲ್ಲಿ ಅದಾಳ ಆಕಿ.
ಹೌದಲ್ಲ? ಎಲ್ಲ ಒಳಗೆ ಚಾ ಬರ್ಲಿಲ್ಲ, ಅದಕ್ಕೆ ನೋಡಾಕತ್ತಿದ್ದೆ.
ಬರ್ತಾರ ಮಾತಾಡ.
ಹಾ ಹಾ ನೋಡುವ, ನಮ್ಮ ಹುಡುಗನ ಕಡೆಯಿಂದ ಅಂತೂ ದೋಷ ಇಲ್ಲ. ಆ ಮತ್ತೆ ನಿನಗ ಮಕ್ಳು ಎಷ್ಟದಾವು?
ಏ ಮಾಮ, ನಿಮ್ಗೆ ಕೆಟ್ಟೈತೆ ನಿಂದು?
ಆ ಹ್ಮ್
ಅಲ್ಲಿ ಇನ್ನ ಮದುವೆ ಆಗಿಲ್ಲ, ಆಕಿನ ತೋರ್ಸಾಕ್ ನನಗೆ ತಂದೆ ಇಲ್ಲಿ ಹುಡುಗರನ್ನ ಕೇಳತ್ತಿಲ್ಲ ಆಕಿಗೆ.
ನಿನಗ ಅನುಭವ ಇಲ್ಲಲೇ ಮಗನ.
ಯಾಕ
ನಾ ಕೇಳಿದ್ದೆ ಯಾಕೆ ಕೇಳಿದ್ನ ಹೇಳು?
ಯಾಕ?
ಅಕಸ್ಮಾತ್ ಮದುವೆ ಆಗಿಂದ ಮಕ್ಳಾಗ್ಲಿಲ್ಲ ಅಂದ್ರ ಅವ ಎರಡು ಮಕ್ಳು ಆಡ್ಸಾಕ್ ಬರ್ತದಿಲ್ಲ.
ಕಲ್ಲುಗಿಲ್ಲ ತಾವಂತ ಹೊಡ್ಕೋತೇನೆ ತಲೆಗೆ. ಅಡ್ವಾನ್ಸ್ ಮಕ್ಕಳನ್ನ ಕೇಳಿ ಎಲ್ಲಿ ಮೆಟ್ಲೆ ಹೊಡಸ್ತೇನ ತಿನ್ನ.
ಹೌದಲ್ಲ? ಇಲ್ಲ ಕೇಳೋದಿಲ್ಲ ಸುಮ್ಮ. ಹೆಂಗವ ಹೆಂಗ ನಿಷೇಧ ವರ?
ನನಗೇನ್ ಓಕೆ ರೀ, ನಮ್ಮ ಅತ್ತಿಗ್ ಪಸಂದ್ ಬರ್ಬೇಕಲ್ರಿ. ಅತ್ತಿ ಅತ್ತಿ.
ಅತ್ತಿ ಅಕ್ಕ ನೋಡಕ್ ಬರ್ತೀನಿ ಅಂದಿದ್ರಲ್ಲ, ಇವ್ರೇನ್ ಅವ್ರ?
ಅಕ್ಕಿಗಿ ಯಾರ್ ನೋಡ್ತಾರೋ ಬಿಡ್ತಾರೋ, ನಾ ಅಂತೂ ಒಬ್ಬರ್ ನೋಡ್ಕೊಂಡೇನಿ.
ಏನವ್ವ ರೇವ.
ತಗೋರಿ.
ತಗೊಳ್ಳೆ ತಗೊಳ್ಳೆ ನಾ ತಗೊಳ್ಳೆ.
ಮಾಮ, ಕನ್ಯಾ ನನಗ್ ತೋರ್ಸಾಕ್ ತಂದೀನಿ, ನೀ ಯಾಕೆ ಹುಚ್ಚರಂಗ್ ಮಾಡ್ಲತ್ತಿ?
ನಾ ಏನ್ ಮಾಡೀನಿ? ಚಾ ಕೊಟ್ಟಾಳ ತಗೊಂಡಿನಿ.
ತಗೊಳ್ಳೆ ತಗೊಳ್ಳೆ ಅಂತ ಹಾಡ ಹಾಡ್ಲತ್ತಿನ.
ಹಂಗಲ್ಲ, ತಗೊಳ್ಳೆ ಬೇಡ ಅನ್ನೋದು ಕಡೆ ಅದು.
ಆಯ್ತು ಚಾ ಕುಡಿ, ಕೇಳು ಮರ, ನಿನ್ ಕಾಲ್ರ ಹಿಡ್ಕೊಲೇನ್ ಕೇಳ.
ಲೇ, ನಾ ಹಿಂದಕ್ಕೆ ಮೆಣಸಿನ್ಕಾಯಿ ಮಾರಾಕಿದ್ನಿಲ್ಲ, ಅವಾಗ ಅವೇ ರೋಡ್ಗಳ ಈಗ ಬರಾಕತ್ತಾವ.
ಆ ಮೆಣಸಿಕಾಯಿ ಮಾರೋದು ಬಿಡು ಈಗ, ಇಲ್ಲಿ ಕಾಂಟ್ ಎಬ್ಬಸ್ಬ್ಯಾಡ ನಮಗ, ಇಲ್ಲಿ ಚಲೋ ನಾತ ಎಬ್ಬಸ್ ಒಂದ್ ಜರ.
ಹ್ಞೂ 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 ಆತು. ಚ ಚ ಚಾ ಚಾ
ತಗೋರಿ ಚಾ.
ಮಾಮ, ನಿನಗ ಎಟ್ಟು ಮೆತ್ತಗ ತಗೋರಿ ಅಂದ ನನಗ ಸಿಟ್ಲಿ ತಗೋ ಅನ್ನತಾಳ.
ಅನುಭವ. ಸುಮ್ ಕುಡಿ.
ಮತ್ರಿ
ಚಾ ಚಲೋ ಆಗ್ಯದ.
ನಿಮ್ ಸಂಬಂಧ ಏಲಕ್ಕಿ ಹಾಕಿ ಮಾಡ್ಕೊಂಡ್ ಬಂದೇನ್ರಿ.
ಹಸಿ ಅಲ್ಲ ಇತ್ತಂದ್ರ ಜಜ್ಜಿ ಹಾಕ್ಬೇಕ್ರಿ ಒಂದಿಟ.
ನಿನಗೆ ಯಾಕ್ರೆ ಹೊಟ್ಟೆ ಕಿಚ್ಚು?
ಏನ್ ನಿನ್ಗೆ ಯಾಕತಿ ನೋಡೋನು ನೋಡು, ನಿಂದ ಹಾಲಿಂದ ಅದ ನನ್ ಕರೀದೈತಿ ನೋಡಿ.
ಲೇ, ನಂದ್ ಯಾಕೋ ನಕ್ಷತ್ರ ತಿರ್ಗಂಗ್ ಕಾಣಕತ್ತದಲ್ಲಿ. ನಿಂದಿನ್ನು ಚುಕ್ಕಿ ದೂರ ಐತೆ, ಒಂದ್ ಎಂಟು ದಿನ ಬಿಟ್ಟು ಬಾರಪ್ಪ.
ಏನು ಮಾಮ ಹಿಂಗಂದ್ರ ಹೆಂಗ? ನೀ ಬರೋದ ನನ್ ಕರ್ಕೊಂಬಂದಿ ನನ್ನ ಸಂಬಂಧ, ಇಲ್ಲಿ ಬಂದು ನೀ ನೀ ಹೊಂದಾಣಿಕೆ ಆದ್ರ ಹೆಂಗ?
ಹೌದು, ಏನ್ ಮಾಡ್ಲಿ,
ಮತ್ತ ನನ್ನ ಪರಿಸ್ಥಿತಿ ಹೆಂಗ
ಮುಂದೆ ಐತಲ್ಲ.
ಮಾಮ? ನೋಡು, ಕಾಲ್ ಬೀಳ್ತೀನಿ.
ಎಲ್ಲೇ ನೋಡ್ತಾನ ಹೋಗ್ಲೆ ನಿನ್ನವ. ನಂದು ಎಲ್ಲ ದಶವಾನ ತಿರುಗಿ ಅದಕ್ಕೂ ಕಲ್ಲು ಹಾಕಾಕ್ ಬಂದೆ ಮಗನ.
ನಾ ನಿಮಗ ಮನ್ಸಿಗೆ ಬಂದೀನಿ ಏನ್ರಿ?
ನನಗೆಲ್ಲಾ ಓಕೆ, ನಿಮ್ ಹುಡುಗ ಒಪ್ಕೋಬೇಕಲ್ರಿ.
ಇವ ನಾನು ಅಲ್ವ, ನೀ ಹ್ಞೂ ಅಂದ್ರೆ ನನ್ನ ಮಗಳಿದ್ದಂಗ. ಮತ್ತೆ ನಾ ಮಗಳು ಕೊಡ್ಬೇಕಾದ್ರೆ ನಿಮ್ಮಕ್ಕ ಎಲ್ಲ ವಿಚಾರ ಮಾಡೇ ಕೊಡೋಣ. ಅಲ್ಲ, ಒಳಗ್ ನಡ್ರಲ್ಲ, ಮಾತಾಡೋದೈತೆ ಜನ.
ಪರ್ಸನಲ್ ಆಗಿ ಮಾತಾಡ್ಬೇಕನ್ರಿ?
ಹ್ಞೂ
ಬರ್ರಿ, ಕಪ್ ತೊಳ್ಕೋತು ಮಾತಾಡೋಣ.
ಅತ್ತಿ, ಮದ್ವೆ ಮಜಾನೇ ಇಲ್ಲ ಅಂದಿ.
ಏ ಸುಮ್ಮನೆ ಇರ, ಈಗ ಮಜಾ ಬರತೈತಿ, ನೀವ್ ಬರ್ರಿ.
ಹ್ಞೂ ಹಾ ನಾನು
ಮಾಮ ಏನೋ ಮಾಮ ಹಿಂಗಾದ್ರ? ಅಲ್ಲ, ನನಗೇನಂತ ಹೇಳಿ ಕರ್ಕೊಂಡು ಬಂದಿ, ಸಪ್ರೇಟ್ ನಾವ್ ಮಾತಾಡ್ಬೇಕು ಮಾಮ, ನೀ ಅಲ್ಲ.
ಎಲ್ಲರೂ ಎಡಗಣ್ಣು ಹಾರಿದ್ರು, ನಂದು ಎಡಗಣ್ಣು ಮತ್ತೆ ಉಕ್ಕಾಕತ್ತದ. ಹೋಗೋಲೆ ಸುಮ್ಮನೆ.
ಏ ಏನ್ರಿ ನಿಮ್ಮ ಅತ್ತಿ ಬುದ್ಧಿ ಅದ ಐತಿಲ್ಲ? ಕನ್ಯಾ ತೋರಿಸ್ತೀನ ತೀ ಮಗ ನಾನು ಕರ್ಕೊಂಡ್ ಬಂದ್ರ ನಿಮ್ಮ ಅತ್ತೆ ವರ ಕರ್ಕೊಂಡ್ ಒಳಗ್ ಹೋಗ್ಯಾಳ. ಇದೆಂತ ಪದ್ಧತಿ ರೀ ನಿಮ್ದು?
ನಿಮ್ಮ ಮಾವ ಗೊತ್ತಾಗಲ್ಲ ಏನ್ರಿ ನಮ್ಮ ಅತ್ತೆಯಿಂದ ಹೋಗಾಕ?
ಆಕಿ ಯಾಕೆ ಒಳಗ್ ಕರ್ಕೊಂಡ್ ಹೋಗ್ಬೇಕು? ಕಪ್ಪು ತೊಳ್ಕೊತ ಮಾತಾಡ್ತಾಳತ್ತ. ಏ ಮಾಮ,
ಅಯ್ಯ ಏನ್ರಿ ನಿಮ್ ಮಳೆಯ ಮಾತಾಡಕ್ಕೆ ಬಿಡವಲ್ಲ, ಒಂದೇ ಸಲ ಒದ್ರತನ್ಲ.
ಏ ಹುಚ್ಚ ನನ್ನ ಮಗನ, ನಿನ್ನ ಅವನ ಯಾಕ್ಲೆ ನಿಂದೇನ್ ತಿಮುರನು? ನಮಗ್ ಒಟ್ಟ ಮಾತಾಡ್ಸೋ ಕೊಡವಲ್ಲ, ಜರ ಸುಮ್ಮನೆ ಇರು ಹುಚ್ಚು ನನ್ನ ಮಗನ.
ಏ ಮಾಮ,
ಯವ್ವಾ ಏನ್ ಕಿರಿಕಿರಿ ಯವ್ವಾ.
ಏ ಒಂದ್ ಜರ ಸುಮಾರ ಇರ್ಲೆ, ಇನ್ನೊಂದ್ ಎರಡು ಪಾಯಿಂಟ್ ಅದಾವ ಮಾತು, ಅವನು ಮುಗಿಸಿ ಬರ್ತೀನಿ. ಇವನು ಅವನು ಯಾವ್ದಕ್ಕೂ ಒಟ್ಟ ಆಸ್ಪದನ ಕೊಡುದಿಲ್ಲ ನಮಗ.
ಅವೇನ್ ಬಿಡಂಗ್ ಕಾಣಲ್ಲ, ಹೋಗ್ ಮಾತಾಡ್ಕೊಂಬರ್ರಿ.
ಏ ಏನ್ಲೇ ಏನಾಗ್ಬೇಕು ಬಾ.
ಯವ್ವಾ ಬರದ್ ಬಂದಾನ, ವಿಧಿನ್ ಬೆನ್ ಹಚ್ಕೊಂಡ್ ಬಂದಾನ, ಒಬ್ನೇ ಬರ್ಬಾರ್ದ? ನನಗರೆ ಈಗ ಮಜಾ ಬರಾತಿತ್ತು. ಮೇನ್ ಪಾಯಿಂಟ್ಗಳು ಎರಡದಾವ ಅಂದಿದ್ದ. ಹಾ ಏನದಾವೋ ಏನೋ, ಅದು ಕೇಳ್ಬೇಕನ್ನಟ್ಗೆ ಇವ ಕಿವ್ಯಾಗ ಮಣ್ಣ ಹಾಕಿಟ್ಟ.
ಏ ನೀನ್ ಅವನ ಎದಕ್ ಹೋದಿರ್ತಿಲ್ಲ? ಏ ನೀನ್ ಅವನ ಆಡ್ತಾರ ಕೇಳಿ ನನ್ನ ಮಗನ.
ನನಗ ಒದರಾಡ್ತೇನ್ನಿ?
ಹಾ ಮತ್ತೆ
ಅಲ್ಲೋ ಮಾಮ, ಇಲ್ಲಿ ನನಗ್ ಕನ್ಯಾ ತೋರಿಸ್ತೀನ ಕರ್ಕೊಂಡ್ ಬಂದ ಇವ್ರ ಅತ್ತಿನ ಕರ್ಕೊಂಡ್ ಒಳಗ್ ಹೋಗಿ ನಾವೇನ್ ಬೈಕೋಬೇಕನ್ ಇಲ್ಲಿತ್ತ?
ಆ ಬೈಕೊಂತ ಯಾಕೆ ಒಲೆ ಮಗನ, ಕನ್ಯಾ ನೋಡಕ್ ಬಂದೀವಿ ಇಲ್ಲಿ.
ಅಲ್ಲ, ಅದು ಮೇನ್ ಪಾಯಿಂಟ್ ಮೇನ್ ಪಾಯಿಂಟ್ ಅಲ್ಲತ್ತಿದ್ ಏನ್ ಪಾಯಿಂಟ್ ಮಾತಾಡ್ಲತ್ತಿದಪ್ಪ?
ಅದ ಇರ್ತದ ಒಳಗ ನಮ್ಮಿಬ್ಬರದು. ಕನ್ಯಾ ನೋಡಕ್ ಬಂದೀವಿ ಇಲ್ಲಿ, ಮತ್ ಈಗ ನೋಡಾಕತ್ತೀನಿ ಇಲ್ಲ ಕನ್ಯಾ
ಹ್ಮ್, ಯಾರಿಗೆ
ನನಗ.
ನೀ ಕನ್ಯಾ ನನಗ್ ತೋರಿಸ್ತೀನ ತಂದ್ಯೋ, ನೀನೇ ಹೊಡ್ಕೊಂಡ್ ಹೋಗ್ಬೇಕಂತ ಬಂದ್ಯೋ?
ಏನ್ ಮಾಡುದಿಲ್ಲ ನಂದು, ನನಗ ಮ್ಯಾಚ್ ಆಗಕತ್ತದ ಅದು. ಈಗ ನಿನ್ನ ಹತ್ರ ಬಜೆಟ್ ಇಲ್ಲ, ಸುಮ್ಮನೆ ಉಗಾದಿ ತನಕ ಮದ್ವೆ ಅನ್ನೋದು ಬೇಡ.
ಹ್ಮ್
ನೀ ಅನ್ಕತ ಒಂದ್ ಜರ ರೆಸ್ಟ್ ತಗೋ.
ಹ್ಮ್
ನಾ ಮದ್ವೆ ಇನ್ನೊಂದ್ ಎರಡು ಮಾತದ ಮಾತಾಡಿ ಬರ್ತೀನಿ.
ಯಾ ಯಾದ್ರು
ಅದ ನಮ್ಮದು
ಏ ಮಾಮ, ನಿನ್ನ ಮದ್ವೆ ನೀ ಹಿಂದಾಗಡೆ ಮಾಡ್ಕೋರಪ್ಪ, ನಮ್ಮ ಮದ್ವೆ ಮಾಡೋಸು.
ನೋಡಪ್ಪ. ಅಕ್ಕಿದು ನಂದು ಮಾತುಕತೆ ಆಗ್ಯದ, ಇಬ್ಬರದು ಫಿಕ್ಸ್ ಆಗ್ಯದ.
ಹ
ಅಂದ್ಮೇಲೆ ಈಕಿ ನನ್ನ ಮಗಳು ಹೌದಲ್ಲ, ನನ್ನ ಮಗಳು ನಿನ್ಕೊಳ್ಳೆ ಅಲ್ಲಲ್ಲೇ ನೋಡಿ ಹೋಗಿ ಅವನವನು ಬಾವ್ಯಾಗ ಬೀಳ್ಳೆ ಅನ್ನ. ನಿನಗೆಲ್ಲ ಚಟಗಳು ನನಗೆ ಗೊತ್ತದಾವ, ನಿನ್ನ ನಿನ್ನ ಉಳುಕನು ಗೊತ್ತದಾವ ನನಗ. ನನ್ನ ಮಗಳು ಹಾಳು ಮಾಡ್ಕೊಳ್ಳೆ ಹೋಗಲೆ.
ಅಲ್ಲೋ ಮಾಮ, ಸಾವಿರ ಸುಳ್ಳು ಹೇಳಿ ಒಂದು ಲಗ್ನ ಮಾಡಂದಾರ.
ಹಾ,
ಅಲ್ಲ, ಯಾವತ್ತು ಇಪ್ಪತ್ನಾಲ್ಕು ತಾಸು ನಾನೇ ಕೂಡೇ ಇರೋರು.
ಅದು ಹಿಂದಕಿನ ಕಾಲದಾಗಿತ್ತು ಸಾವಿರ ಸುಳ್ಳು ಹೇಳಿ ಮದುವೆ ಮಾಡುದು. ಈಗಿನ ಕಾಲದಾಗ ಇಲ್ಲದು. ಈಗೆಲ್ಲ ಬರಬರಿ ಹೇಳೇ ಮದುವೆ ಮಾಡುದು. ನನ್ನ ಮಗಳು ಕೊಡುದಿಲ್ಲಪ್ಪ ನಾ ನಿನಗ.
ಏನ ನಿನ್ನ ಮಗಳತ್ ಈಗ ಅಲ್ಲಿಂದ ಬರುತ್ತಾನ ಮಗಳಿಲ್ಲ, ಇಲ್ಲಿ ಬಂದಿನ ನಿನ್ನ ಮಗಳು.
ಏ ನಾ ಕೊಡಲ್ ನೋಡು, ಆಕೆ ನನ್ನ ಮಗಳು. ನಾ ಇನ್ನ ಸಾಲಿ ಕಳ್ಸೋದಿನಿ. ಈಗ ಏಳನೇತೆ ಮುಗಿಸಿ ಏಳ್ತಕ್ಕ ಕಳ್ಸೋಬೇಕು.
ಈಕಿ ಈಕಿ ಏಳನಂತೆ
ಏಳ್ತಕ್ಕ ಏಳ್ತಕ್ಕ ಮತ್ತೆ ಯಾಕೆ ಗಾಬರಿ ಆದಿಲ್ಲ?
ಈ ಪ್ರ ಈ ಪ್ರಕೃತಿ
ಏ ಹುಚ್ಚ ನನ್ನ ಮಗನ, ಪ್ರಕೃತಿ ಅಂದ್ರೇನು? ಬಹಳ ಸಾಣದದ ಹುಡುಗಿ.
ಬಿಡಿಸ್ಬೇಡ.
ಹಾ
ಈಕಿ ಏಳನಂತೆ ಪಾಸ್ ಆಗಿನ ಎಂಟಂತೆ ಖರ್ಚು ಸೈಕಲ್ ಕೊಡ್ತಾರ.
ಹಾ ಹಾ ಅವಾಗ ಸೈಕಲ್ ಕೊಡ್ತಾರಲ್ಲ,
ಆ ಅದೇ ಸೈಕಲ್ ಮ್ಯಾಗ ಹೊಯ್ಕೋತ ಬೊಂಬೈ ಮಠ ಮಾರ್ಕೋತ ತಿರ್ಗಾಕತ್ತಿ.
ಯಾರ ನೀ ಹೋಗುದು ಮಾಡ್ಕೊಂಡಿಂದ ಅದ ಸೈಕಲ್ ನಿನಗ.
ಕಲಸ್ ಏನ್ ಸುಮಾರು ಚಟ ಅದಾವೋ ಇರ್ಲಿ ಮಾವ ಅಂತೇಳಿ ಇದ್ದಿದ್ದೆಲ್ಲ ಮಾರ್ಕೊಂಡ್ ನಿನ್ ಬೆನ್ ಹತ್ತೀನಿ, ಕನ್ಯಾ ತೋರಿಸ್ತೀನಿ ಅಂತ ಕರ್ಕೊಂಡ್ ಬಂದ್ ಆಕಿ ನೋಡು ವರ ತಗೊಂಡೆ ಒಳಗ್ ಹೊಕ್ಕಾಳ.
ಹಾ ಏ ಹೋಗಲ್ಲ, ಇಂಥ ಮುಗ್ಧ ಮಗಳು ಕೊಳ್ಳ ನಿನಗ.
ಬತ್ ನೋಡ್ ಮತ್ತೊಂದ್ ಫೋನ್ ಆ ಕಡೆ ಒಂದ್ ಕೈ ಇಟ್ಟಿದ್ದೇನ, ಈಗ ಅವ್ರು ಕೂಡ ಹೋಗಿ ನೋಡ್ಕೊಂಡ್ ಬರ್ತೀನಿ.
ಹೋಗ ಹೋಗ. ಹಾ ಮಗಳ, ನೀ ಅವನ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಒಳ ನಡಿ. ಹುಚ್ಚು ನನ್ನ ಮಗ ಹಂಗವ. ನಡಿ ಮಗಳ, ಬಾ ಮಗಳ ಬಾ. ನಾ ಇರೋ ತನಕ ನೀ ಹೆದರ್ಬೇಡ. ಅವನವನ ಅವನ್ ತಗೊಂಡ್ ಏನ್ ಮಾಡುದೈತೆ? ನಾ ಮನಸ್ಸು ಮಾಡಿದ್ವಿ ಏನ್ ಬೇ, ಸಾಕ್ ಸಾಕ್ ಅಂದಿರ್ಬೇಕು ಹೊರಗೋಡು. ಬಾ ತರ್ತೀನ,
ಅತ್ತಿ ಅವ್ರ ಶಟ್ಕೊಂಡ್ ಹೋದ್ರ.
ಶಟ್ಕೊಂಡ್ ಹೋದ್ರು ಜಗ್ ಇಟ್ಕೋಬೇಕಲ್ಲ ನೀ.
ಇವ್ರ ನನ್ ಕರ್ಕೊಂಬಂದ್ರು ಒಳಗ.
ಆಯ್ತಾ ಹೋಗ್ನಿ, ಒಳಗ್ ಹೋಗ್ ಮುಖ ಹೋಗು. ನಾವು ಇನ್ನೊಂದೆರಡು ಮೇನ್ ಪಾಯಿಂಟ್ ಅದಾವ ಮಾತಾಡಿ ನಿನ್ನೊಂದಿಟ್ ಎಲ್ಲಾರು ನೋಡಿ ಸುದ್ದ್ ಮಾಡ್ತೇವ್.
ಹೋಗುವ ಒಳಕೊಂಡಿ ಹಾಕೊಂಡ್ ಮಕ್ಕು.
ಅತ್ತಿ ಬಾ ದಗಿ ಆಗತ್ತಂದ್ರ ಫ್ಯಾನ್ ಹಚ್ಕೋರಿ.
ಹುಡುಗಿ ಹಿಂಗ್ಯಾಗ ಕಣ್ಣು ಕಿಸ್ತವಾದ್ಲು?
ಹೊಟ್ಟಿ ಕಿಚ್ರಿ ಆಕಿಗಿ, ಆಕಿಂದು ಸುದ್ದ ಆಗ್ಲಿಲ್ಲ, ಮತ್ತ ನನ್ ಸುದ್ದ ಐತ್ಲಾ ಅದಕ್ಕ.
ಹೋಗ್ಲಿ ಬಿಡು, ಅಕ್ಕಿನ ಬಿಡ್ತೀನಿ ಅನ್ನ.
ಹಾ
ಹಾ ಮಗಳಾಗ್ತಾಳಲ್ಲ, ಅದಕ್ಕೆ ಒಂದು ವರ ತಂದು ಮದುವೆ ಮಾಡಿ ಆಕಿದು ಬಾಳ್ವೆ ಸುದ್ದಿ ಮಾಡ್ತೀನಿ ಅಂದ್ಯ. ಅಂದಂಗ ಇಲ್ಲೇ ಕುಂತು ಮಾತಾಡುದ, ಇನ್ನೊಂದಿಟ್ಟು ಒಳಗ್ ಹೋಗೋಣ.
ಬರ್ರಿ, ನನ್ ರೂಮ್ ಅಲ್ಲೇ ಐತಿ, ಅಲ್ಲೇ ಕೂತ್ ಮಾತಾಡೋಣ.
ಹೌದಾ?
ಹ್ಮ್.